ಪ್ರತಿದಿನ ದೇವರ ವಾಕ್ಯ.
ರೋಮಾಪುರದವರಿಗೆ ಬರೆದಂಥ ಪತ್ರಿಕೆ ಹನ್ನೆರಡನೇ ಅಧ್ಯಾಯ ಹನ್ನೆರಡನೆಯ ವಾಕ್ಯ, ಕ್ರೈಸ್ತರು ನಿರೀಕ್ಷಿಸುವ ಮಹಾ ಪದವಿಯನ್ನು ನೆನೆಸಿ ಉಲ್ಲಾಸವಾಗಿರ್ರಿ, ಉಪದ್ರವದಲ್ಲಿ ಸೈರಣೆಯುಳ್ಳವರಾಗಿರ್ರಿ, ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡಿರಿ. ಈ ವಾಕ್ಯದಲ್ಲಿ ಕ್ರೈಸ್ತ ಜೀವಿತವನ್ನ ಜಯಕರವಾಗಿ ನಡೆಸಬೇಕಂದ್ರೆ ನಮ್ಮ ಮನಸ್ಥಿತಿ ಯಾವ ರೀತಿಯಾಗಿರಬೇಕೆಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನ ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಪೌಲನು ತನ್ನ ಜೀವಿತದ ಅನುಭವದ ಮೂಲಕವಾಗಿ ಹಾಗೆ ಅಷ್ಟು ಕಷ್ಟಗಳ ಮಧ್ಯದಲ್ಲಿ ಕೂಡ ಅವನು ಯಾವ ರೀತಿಯಾಗಿ ಉತ್ಸಾಹವಾಗಿ ದೇವರ ಸೇವೆಯನ್ನ ಮಾಡುತ್ತಾ ಜಯದಲ್ಲಿ ಮುನ್ನಡೆಯುತ್ತಾ ಇದ್ದಾನೆಂಬುದನ್ನ ತಿಳಿಸುತ್ತಾ ಈ ರೀತಿಯಾಗಿ ಹೇಳುತ್ತಾ ಇದ್ದಾನೆ. ಕ್ರೈಸ್ತರು ನಿರೀಕ್ಷಿಸುವ ಮಹಾ ಪದವಿಯನ್ನು ನೆನೆಸಿ ಉಲ್ಲಾಸವಾಗಿರ್ರಿ, ಉಪದ್ರವದಲ್ಲಿ ಸೈರಣೆ ಉಳ್ಳವರಾಗಿರ್ರಿ, ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡಿರಿ ಎಂಬುದಾಗಿ. ಅಂದರೆ ಕ್ರೈಸ್ತರಾಗಿ ನಡೆಯುವಾಗ ಅನೇಕ ಉಪದ್ರವಗಳ ಮಧ್ಯೆಯಲ್ಲಿ, ಕಷ್ಟಗಳ ಮಧ್ಯೆಯಲ್ಲಿ, ಪರಿಸ್ಥಿತಿಗಳನ್ನು ನೋಡುವಾಗ ಸಂತೋಷಿಸುವುದಕ್ಕೆ ಕಾರಣಗಳೇ ಇಲ್ಲದೆ ಇದ್ದರೂ ಕೂಡ ಕ್ರೈಸ್ತರಿಗೋಸ್ಕರ ನೇಮಕವಾಗಿರುವಂಥ ದೇವ ಜನರಿಗಾಗಿ, ದೇವರ ಮಕ್ಕಳಿಗಾಗಿ ಸಿದ್ಧವಾಗಿರುವಂಥ ಮಹಾ ಪದವಿಯನ್ನ ನೆನೆಸುತ್ತಾ ಸಂತೋಷ ಪಡಿರಿ, ಉಲ್ಲಾಸಿಸಿರಿ ಎಂಬುದಾಗಿ ಹೇಳಿಕೊಡುತ್ತಾ ಇದ್ದಾನೆ. ಕಾರಣ, ನಮಗಾಗಿ ನೇಮಿಸಲ್ಪಟ್ಟಂತ ಮಹಾ ಪದವಿಯನ್ನ, ಶಾಶ್ವತವಾದಂಥ ಒಂದು ಆಶೀರ್ವಾದಗಳನ್ನು ನಾವು ನೆನೆಸುವಾಗ, ಅದರಲ್ಲಿ ಸಂತೋಷ ಪಡುವುದಕ್ಕೆ ಕಲಿತುಕೊಳ್ಳುವಾಗ, ಆ ಸಂತೋಷವನ್ನು ಕೆಡಿಸುವುದಕ್ಕೆ ಯಾರಿಂದಲೂ, ಯಾವ ಕಷ್ಟಗಳಿಂದಲೂ, ಉಪದ್ರವಗಳಿಂದಲೂ ಸಾಧ್ಯವೇ ಇಲ್ಲ. ಆದ್ದರಿಂದ ಕೆಡಿಸಲು ಆಗದೇ ಇರುವಂತಹ ಸಂತೋಷದಲ್ಲಿ ಜೀವಿಸುವುದಕ್ಕೆ ಅಭ್ಯಾಸ ಮಾಡಿಕೊಳ್ಳಿ. ಉಪದ್ರವದ ಮಧ್ಯದಲ್ಲಿ ಕೂಡ ಸೈರಣೆಯಿಂದ ಇರಿ. ಹಾಗೆ ದೇವರೊಟ್ಟಿಗಿರುವಂಥ ಅನ್ಯೂನ್ಯತೆಯನ್ನ ಕಾದುಕೊಳ್ಳುವಂತೆ, ದೇವರು ಹೇಳುವ ಹಾಗೆ ಮುಂದೆ ನಡೆಯುವಂತೆ, ಕಷ್ಟಗಳ ಮಧ್ಯದಲ್ಲಿ ಕೂಡ ಅವುಗಳಲ್ಲಿ ಬಿಡುಗಡೆಯನ್ನ ಹೊಂದಿ ಜಯವನ್ನ ಕಾಣುವುದಕ್ಕಾಗುವಂತೆ ಬೇಸರಗೊಳ್ಳದೆ ಪ್ರಾರ್ಥಿಸಿರಿ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಕ್ರೈಸ್ತ ಜೀವಿತವನ್ನು ನಾವು ಜಯಕರವಾಗಿ ಸಂತೋಷವಾಗಿ ಮುನ್ನಡೆಸಬೇಕು ಅಂದರೆ ಈ ಒಂದು ವಿಷಯಗಳನ್ನು ನಾವು ಅಭ್ಯಾಸ ಮಾಡಿಕೊಳ್ಳುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಸೈತಾನನಾದರೂ ಇದಕ್ಕೆ ತದ್ವಿರುದ್ಧವಾದಂಥ ಸ್ವಭಾವಗಳನ್ನು ಹುಟ್ಟಿಸುವವನಾಗಿ ನಮ್ಮ ನಿರೀಕ್ಷೆಯು ಮಹಾ ಪದವಿಯ ಮೇಲೆ, ಶಾಶ್ವತವಾದಂಥ ದೇವರ ರಾಜ್ಯದ ಮೇಲೆ ಇರದೆ ಇಹಲೋಕದ ಕಾರ್ಯಗಳ ಮೇಲೆ, ಇಹಲೋಕದ ಕ್ರಿಯೆಗಳ ಮೇಲೆ, ನಮಗೆ ಇರುವಂಥದ್ದು ಇಲ್ಲದೆ ಇರುವಂಥದ್ದು ಇವುಗಳನ್ನೇ ಯೋಚಿಸುವಂತೆ ಮಾಡಿ ನಮ್ಮನ್ನ ದುಃಖದಲ್ಲಿಯೂ ನಿರಾಸೆಯಲ್ಲಿಯೂ ಮುಳುಗಿಸುವುದಕ್ಕೆ ಪ್ರಯತ್ನ ಪಡುತ್ತಾ ಇರುತ್ತಾನೆ. ಹಾಗೆ ನಮ್ಮ ಇಕ್ಕಟ್ಟುಗಳಿಂದ, ಕಷ್ಟಗಳಿಂದ ಬಿಡುಗಡೆಯನ್ನ ಹೊಂದುವುದಕ್ಕೆ ಅವಶ್ಯವಾಗಿರುವಂತಹ ಪ್ರಾರ್ಥನೆಯನ್ನ ನಮ್ಮ ಜೀವಿತದಿಂದ ತೆಗೆದು ಬಿಡುತ್ತಾನೆ. ಈ ರೀತಿಯಾಗಿ ಮಾಡಿ ಕ್ರೈಸ್ತ ಜೀವಿತವನ್ನ ಅಪಜಯದಲ್ಲಿಯೂ ಅವಮಾನದಲ್ಲಿಯೂ ತಳ್ಳಿಬಿಡುತ್ತಾನೆ. ಆದ್ದರಿಂದ ಎಚ್ಚರಿಕೆಯಾಗಿರಿ. ಈ ದಿವಸಗಳು ನಿಮ್ಮ ಸಂತೋಷವನ್ನು ಕೆಡಿಸುವುದಕ್ಕೆ ಬರುವಂಥ ಸೈತಾನನ ವಂಚನೆಗಳಿಗೂ, ನಿಮ್ಮ ಪ್ರಾರ್ಥನೆಯನ್ನ ನಿಲ್ಲಿಸುವುದಕ್ಕೆ ಬರುವಂಥ ಅವನ ಕುತಂತ್ರಗಳಿಗೂ ಎದುರಿಸಿ ನಿಲ್ಲಿ. ನಿಮಗೋಸ್ಕರ ನೇಮಕವಾಗಿರುವಂಥ ಮಹಾ ಪದವಿಯನ್ನು ನೆನೆಸಿ ಅದರಲ್ಲಿ ಉಲ್ಲಾಸ ಪಡುವುದಕ್ಕೂ ಸಂತೋಷ ಪಡುವುದಕ್ಕೂ ನೀವು ಅಭ್ಯಾಸ ಮಾಡಿಕೊಂಡರೆ ಆ ಸಂತೋಷ ನಿಮ್ಮಿಂದ ತೆಗೆದು ಹಾಕುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಆ ಸಂತೋಷ ಪ್ರತಿನಿತ್ಯ ಕೂಡ ನಿಮ್ಮಲ್ಲಿ ಉಕ್ಕುತ್ತಾ ಇರುತ್ತದೆ. ಎಂಥ ಉಪದ್ರವಗಳೇ ಬಂದರೂ ಕೂಡ ನಿಮ್ಮ ತಾಳ್ಮೆಯನ್ನ ಕಳೆದುಕೊಂಡು ಬೇಡದೇ ಇರುವಂತಹ ತೀರ್ಮಾನಗಳನ್ನು ನೀವು ಮಾಡಿಕೊಳ್ಳದೆ ಸೈರಣೆಯಿಂದ ಅವುಗಳನ್ನು ಸಹಿಸಿಕೊಳ್ಳುತ್ತೀರಾ. ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡಿ ನಿಶ್ಚಯವಾದಂಥ ಜಯವನ್ನ ಹೊಂದಿಯೇ ಹೊಂದುತ್ತೀರಾ. ಆದ್ದರಿಂದ ಕ್ರೈಸ್ತ ಜೀವಿತವು ಜಯಕರವಾಗಿ ಇರುವುದಕ್ಕೆ ದೇವರ ವಾಕ್ಯ ನಮಗೆ ಸ್ಪಷ್ಟವಾದಂಥ ಆಲೋಚನೆಯನ್ನ ಕೊಟ್ಟಿದೆ. ಅದನ್ನು ಅನುಸರಿಸುವವರಾಗಿ ಈ ದಿವಸಗಳಲ್ಲಿ ಸೋತಿರುವಂತ, ನಿರಾಸೆಯಲ್ಲಿರುವಂತ ಜೀವಿತಗಳನ್ನ ಬಡಿದೆಬ್ಬಿಸಿ ಆತ್ಮನ ಬಲದಿಂದಲೂ ದೇವರ ಶಕ್ತಿಯಿಂದಲೂ ಸಂತೋಷದಿಂದಲೂ ಜೀವಿತವನ್ನ ಮುಂದೆ ನಡೆಸುತ್ತಾ ಜಯಕರವಾಗಿ ಬದಲಾಗುವಂತ ಸಮರ್ಪಣೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನ ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಕ್ರೈಸ್ತರಾಗಿ ಕರ್ತನೆ, ನಮ್ಮ ಪ್ರತಿನಿತ್ಯದ ಜೀವಿತದಲ್ಲಿ ನಾವು ಜಯಕರವಾಗಿ ಅಪ್ಪ ಮುಂದೆ ಸಾಗಬೇಕಂದ್ರೆ ಏನು ಮಾಡಬೇಕೆಂಬ ಆಲೋಚನೆ ನಮಗೆ ನೀನು ತಿಳಿಸಿದ್ದೀಯಪ್ಪ. ಅದನ್ನು ಅನುಸರಿಸಿ ಪ್ರತಿನಿತ್ಯವೂ ಕೂಡ ಅಪ್ಪ ನಮಗೋಸ್ಕರ ನೇಮಕವಾಗಿರುವಂಥ ಮಹಾ ಪದವಿಯನ್ನು ನೆನೆಸಿ ಉಲ್ಲಾಸಿಸುತ್ತಾ ಜೀವಿಸುವುದಕ್ಕೆ, ಉಪದ್ರವದಲ್ಲಿ ಕೂಡ ಅಪ್ಪ ತಾಳ್ಮೆಯಿಂದ ಇರುವುದಕ್ಕೆ, ಬೇಸರಗೊಳ್ಳದೆ ಪ್ರಾರ್ಥಿಸಿ ಅಪ್ಪ ವಿಷಯಗಳ ಮೇಲೆ ಜಯವನ್ನು ಹೊಂದುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಇಕ್ಕಟ್ಟುಗಳಲ್ಲಿ ಅಪ್ಪ, ಸಮಸ್ಯೆಗಳ ಮಧ್ಯದಲ್ಲಿ ಕುಂದಿ ಹೋಗಿರುವಂತಹ ಜೀವಿತಗಳು ಈ ಕ್ಷಣವೇ ಬಲಗೊಳ್ಳಲಿ. ಪ್ರಾರ್ಥನೆಯಿಂದ ಬಿಡುಗಡೆ ಸಾಧ್ಯ. ಕ್ರಿಸ್ತನಲ್ಲಿ ಸಂತೋಷಿಸುವುದರಿಂದ ಎಲ್ಲದರಲ್ಲೂ ವ್ಯತ್ಯಾಸ ಉಂಟಾಗುತ್ತೆ ಎಂಬುದನ್ನು ತಿಳಿದು ಸರ್ವಶಕ್ತನಾಗಿರುವಂತಹ ದೇವರೇ, ನಿನ್ನ ಮೇಲೆ ನಂಬಿಕೆಯಿಂದ ಅಪ್ಪ ಪ್ರಾರ್ಥಿಸುವುದಕ್ಕೂ ಅದ್ಭುತಗಳನ್ನು ಕಾಣುವುದಕ್ಕೂ ಪ್ರತಿಯೊಬ್ಬೊಬ್ಬರಿಗೂ ಕೃಪೆಯನ್ನು ಅನುಗ್ರಹಿಸು ಕರ್ತನೆ. ಪ್ರಾರ್ಥಿಸುವಾಗಲೇ ನಿನ್ನ ಶಕ್ತಿಯು ಇಳಿದು ಬರಲಿ, ಅದ್ಭುತಗಳನ್ನು ಮಾಡಲಿ, ಬಿಡುಗಡೆಗಳನ್ನು ಉಂಟು ಮಾಡಲಿ. ಯೇಸು ಕ್ರಿಸ್ತನ ನಾಮದ ಅದ್ಭುತವಾದಂತಹ ಜಯವು ಜೀವಿತಗಳಿಗೆ ಅನುಗ್ರಹಿಸಲ್ಪಡಲಿ. ವಿಶೇಷವಾಗಿ ಆಶೀರ್ವದಿಸು ಕರ್ತನೆ, ಆರೋಗ್ಯವನ್ನು ಬಲವನ್ನು ಕೊಟ್ಟು ಕ್ರೈಸ್ತ ಜೀವಿತನಪ್ಪ ಜಯಕರವಾಗಿ ಮುಂದೆ ನಡೆಸುವುದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ನೇಮಕವಾಗಿರುವಂತಹ ಮಹಾ ಪದವಿಯಲ್ಲಿ ಸೇರಿ ಶಾಶ್ವತವಾಗಿ ಸಂತೋಷ ಪಡುವಂತೆ ಪ್ರತಿಯೊಬ್ಬೊಬ್ಬರನ್ನ ಕರ್ತನೆ ನೀನು ಕಾದು ನಡೆಸಬೇಕಾಗಿ ಪ್ರಾರ್ಥಿಸ್ತೇನೆ. ನೀನು ಆ ರೀತಿಯಾಗಿ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.